ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಸಮಸ್ತ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಈ ವಿಡಿಯೋದಲ್ಲಿ ಗಣೇಶನ ಬಗ್ಗೆ ಸ್ವಲ್ಪ ತಿಳಿಯೋಣ. ವಿನಾಯಕನ ಜನ್ಮ ನಕ್ಷತ್ರ ಬಂದು ಹಸ್ತ ಹಾಗೂ ಕನ್ಯಾ ರಾಶಿ. ಹಸ್ತ ಎಂದರೆ ಸೊಂಡಿಲು ಹೊಂದಿರುವ ಪ್ರಾಣಿ ಎಂದು. ಸೊಂಡಿಲು ಹೊಂದಿರುವುದು ಆನೆ ಮಾತ್ರ. ಆನೆಯ ಮುಖವನ್ನು ಹೊಂದಿರುವವನು ಗಣಪತಿ ಮಾತ್ರ. ಆದ್ದರಿಂದ ವಿನಾಯಕನ ಜನ್ಮ ನಕ್ಷತ್ರ ಹಸ್ತವಾಯಿತು. ಕನ್ಯಾ ರಾಶಿಯ ಅಧಿಪತಿ ಬುಧ ಗ್ರಹ. ಬುಧ ಎಂದರೆ ಪಂಡಿತ ಎಂದರ್ಥ. ವಿನಾಯಕನು ಮಹಾಪಂಡಿತ ಹಾಗೂ ಬುದ್ಧಿವಂತ. ಈ ಕಾರಣದಿಂದಲೇ ಯಾವುದೇ ಕಾರ್ಯ ಸಿದ್ಧಿಯಾಗಬೇಕಾದರೆ ಬುದ್ಧಿಶಕ್ತಿಯನ್ನು ಆರಾಧಿಸಬೇಕು, ಅಂದರೆ ಗಣಪತಿಯನ್ನು ಪೂಜಿಸಬೇಕು. ಬುಧನು ಹಸಿರು ಬಣ್ಣದಲ್ಲಿರುವುದರಿಂದ ಗಣಪತಿಯನ್ನು ಹಸಿರು ಪತ್ರೆಗಳಿಂದ ಪೂಜಿಸಬೇಕು. ಈ ಪತ್ರೆಗಳು ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಮಾತ್ರ ಲಭಿಸುತ್ತವೆ. ಭಾದ್ರಪದ ಮಾಸದಲ್ಲಿ ಮಳೆ ಇರುವುದರಿಂದ ಈ ಸಮಯದಲ್ಲಿ ಎಲೆಗಳು ಹಸಿರಿನಿಂದ ಕೂಡಿರುತ್ತದೆ. ಆದ್ದರಿಂದ ಇಪ್ಪತ್ತೊಂದು ಪತ್ರೆಗಳಿಂದ ಪೂಜಿಸಬೇಕು. ಗಣಪತಿಗೆ ಯಾವ ಬಣ್ಣ ಬಲು ಇಷ್ಟ? ಗಣಪತಿಗೆ ಕೆಂಪು ಬಣ್ಣ ಬಲು ಇಷ್ಟ. ಗಣಪತಿಯು ರಕ್ತವರ್ಣ ಶರೀರದವನು, ಅಂದರೆ ಕುಜನ ಅಂಶ ಹೆಚ್ಚು ಇರುವನು. ಕುಜನು ಕೆಂಪು ಬಣ್ಣಕ್ಕೆ ಅಧಿಪತಿ. ಆದ್ದರಿಂದ ಇವನನ್ನು ರಕ್ತವಾಸಸಂ ರಕ್ತಗಂಧಾನುಲಿಪ್ತಾಂಗಂ ರಕ್ತಪುಷ್ಪಣ್ಯೈ ಸುಪೂಜಿತಂ ಎಂದು ವರ್ಣಿಸಲಾಗಿದೆ. ಆದ್ದರಿಂದ ಗಣಪತಿಗೆ ಕೆಂಪು ಬಣ್ಣದ ಹೂವು, ಕೆಂಪು ಬಣ್ಣದ ಅಕ್ಷತೆ ಹಾಗೂ ಕೆಂಪು ಬಣ್ಣದ ಬಟ್ಟೆಯಿಂದ ಪೂಜಿಸಬೇಕು. ನಾಯಕನ ಅಧಿಪತಿ ರವಿಗ್ರಹ. ಈ ವಿನಾಯಕನಿಗೆ ನಾಯಕನೇ ಅಲ್ಲ, ಅವನಿಗೆ ಅವನೇ ನಾಯಕ. ಆದ್ದರಿಂದ ಇವನು ಶಿವನ ಪ್ರಥಮ ಗಣಗಳಿಗೆ ಅಧಿಪತಿಯಾಗಿದ್ದಾನೆ. ಈ ಕಾರಣದಿಂದಲೇ ಈತನನ್ನು ಗಣನಾಥ ಅಥವಾ ಗಣಪತಿ ಎಂದು ಕರೆಯುವರು. ಹನ್ನೆರಡು ಮಾಸಗಳಲ್ಲಿ ಕೆಲವು ಮಾಸಗಳು ಗಣಪತಿಗೇ ಅತಿ ಹೆಚ್ಚು ಶ್ರೇಷ್ಠ. ಭಾದ್ರಪದ ಮಾಸದಲ್ಲಿ ಶುಕ್ಲ ಪಕ್ಷದ ಚೌತಿ ದಿನದಂದು ಪೂಜಿಸಿದರೆ ಅಪನಿಂದನೆಗಳು ತೊಲಗಿ ಶುಭವಾಗುವುದು. ಅಶ್ವೀಜ ಮಾಸದಲ್ಲಿ ಪೂಜಿಸಿದರೆ ಸಂತಾನ ಭಾಗ್ಯ ಸಿಗುವುದು. ಫಾಲ್ಗುಣ ಮಾಸದಲ್ಲಿ ಪೂಜಿಸಿದರೆ ಧನಲಾಭವಾಗುವುದು. ಚೈತ್ರ ಮಾಸದಲ್ಲಿ ಪೂಜಿಸಿದರೆ ವಾಹನದಿಂದಾಗುವ ಅಪಾಯವನ್ನು ತಪ್ಪಿಸಬಹುದು. ಪ್ರತಿ ಮಾಸದಲ್ಲಿ ಕೃಷ್ಣ ಪಕ್ಷದ ಚೌತಿ ದಿನದಂದು ಪೂಜಿಸಿದರೆ ಸಂಕಟಗಳು ನಿವಾರಣೆಯಾಗುವುದು. ಇದಕ್ಕೆ ಸಂಕಷ್ಟಹರ ಗಣಪತಿ ಪೂಜೆ ಎನ್ನುವರು. ಮುಂದಿನ ವಿಷಯಕ್ಕೆ ಹೋಗೋಣ. ಗಣಪತಿ ಮತ್ತು ಇಪ್ಪತ್ತೊಂದಕ್ಕೂ ಹೆಚ್ಚು ಇರುವ ಸಂಬಂಧ. ಗಣಪತಿ ಮತ್ತು ಇಪ್ಪತ್ತೊಂದಕ್ಕೆ ಇರುವ ಸಂಬಂಧ. ಗಣಪತಿಗೆ ಇಷ್ಟವಾದ ಸಂಖ್ಯೆ ಇಪ್ಪತ್ತೊಂದು. ಇದನ್ನು ಕೂಡಿದರೆ ಮೂರು ಆಗುವುದು, ಅಂದರೆ ಎರಡು ಪ್ಲಸ್ ಒಂದು ಮಾಡಿದರೆ ಮೂರು ಆಗುವುದು. ಇದು ಓಂಕಾರಕ್ಕೆ ಸಂಕೇತವಾಗಿರುತ್ತದೆ. ಸಂಸ್ಕೃತದ ಓಂ ಅನ್ನು ಬಳಸಿ ಗಣಪತಿಯನ್ನು ರಚಿಸಬಹುದು. ಗಣಪತಿ ಹಬ್ಬದ ದಿನ ವಿನಾಯಕನಿಗೆ ಏಕವಿಂಶತಿ ಪತ್ರೆ ಪೂಜೆ ಮಾಡುವುದು.
ಅಂದರೆ ಇಪ್ಪತ್ತೊಂದು ಬಗೆಯ ಪತ್ರೆಗಳಿಂದ ಮಾನವ ದೇಹದಲ್ಲಿ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ ಹತ್ತು, ಅವು ಮಾಡುವ ಕಾರ್ಯಗಳು ಹತ್ತು. ಇದರ ಜೊತೆಗೆ ಮನಸ್ಸು ಸೇರಿದರೆ ಇಪ್ಪತ್ತೊಂದು ಆಗುವುದು. ಈ ಇಪ್ಪತ್ತೊಂದು ತತ್ವವು ಒಟ್ಟಿಗೆ ಸೇರಿದಾಗ ಪೂಜೆ ಏಕಾಗ್ರತೆ ಹೊಂದಿ ಪೂರ್ಣವಾಗುವುದು. ಆದ್ದರಿಂದ ಗಣಪತಿಗೆ ಇಪ್ಪತ್ತೊಂದು ಹೂ, ಇಪ್ಪತ್ತೊಂದು ಗರಿಕೆ, ಇಪ್ಪತ್ತೊಂದು ಹಣ್ಣು, ಇಪ್ಪತ್ತೊಂದು ಕಾಯಿ, ಇಪ್ಪತ್ತೊಂದು ಪತ್ರೆಗಳು, ಇಪ್ಪತ್ತೊಂದು ಕಡುಬು, ಇಪ್ಪತ್ತೊಂದು ಮೋದಕ, ಹೀಗೆ ಗಣಪತಿಗೆ ಇಪ್ಪತ್ತೊಂದು ಬಗೆ ಪ್ರಿಯವಾದ ತಿಂಡಿಗಳನ್ನು ಮಾಡಿ ಸಮರ್ಪಿಸಬೇಕು. ಗಣಪತಿಯ ಮೂವತ್ತೆರಡು ರೂಪಗಳು: ಬಾಲಗಣಪತಿ, ತೋರಗಣಪತಿ, ಭಕ್ತಿ ಗಣಪತಿ, ವೀರಗಣಪತಿ, ಶಕ್ತಿ ಗಣಪತಿ, ದ್ವಿಜಗಣಪತಿ, ಸಿದ್ಧಿ ಗಣಪತಿ, ಉಚ್ಚಿಷ್ಟ ಗಣಪತಿ, ವಿಘ್ನ ಗಣಪತಿ, ಹೇರಂಭ ಗಣಪತಿ, ಲಕ್ಷ್ಮೀ ವಲ್ಲಭ ಗಣಪತಿ, ಊರ್ಧ್ವ ಗಣಪತಿ, ಏಕಾಕ್ಷರ ಗಣಪತಿ, ಪ್ರಸನ್ನ ಗಣಪತಿ, ಹರಿದ್ರ ಗಣಪತಿ, ತ್ರಯಾಕ್ಷರ ಗಣಪತಿ, ಏಕದಂತ ಗಣಪತಿ, ಸೃಷ್ಟಿ ಗಣಪತಿ, ದ್ವಿಮುಖ ಗಣಪತಿ, ತ್ರಿಮುಖ ಗಣಪತಿ, ಯೋಗ ಗಣಪತಿ, ದುರ್ಗಾ ಗಣಪತಿ, ಸಂಕಟಹರ ಗಣಪತಿ, ವರಸಿದ್ಧಿ ಗಣಪತಿ, ಗಗಾರ ಗಣಪತಿ, ತ್ರಯಕ್ಷರ ಗಣಪತಿ, ಪಂಚಮುಖಿ ಗಣಪತಿ, ಋಣವಿಮೋಚನ ಗಣಪತಿ, ವಿಘ್ನಹರ ಗಣಪತಿ, ವಿದ್ಯಾ ಗಣಪತಿ, ಜಲಗಣಪತಿ. ಗಣಪತಿಯ ಅಷ್ಟೋತ್ತರ ನೂರ ಎಂಟು, ಗಣಪತಿಯ ಸಹಸ್ರನಾಮ ಸಾವಿರ. ತಿಥಿಗಳಲ್ಲಿ ನಾಲ್ಕನೆಯ ಪಾದ ಚೌತಿ ಅಂದರೆ ಗಣಪತಿಗೆ ಬಹಳ ಪ್ರಿಯ. ಏಕೆಂದರೆ ಸೃಷ್ಟಿಯ ಆರಂಭದಲ್ಲಿ ಬ್ರಹ್ಮದೇವನಿಗೆ ಎದುರಾದ ವಿಘ್ನಗಳನ್ನು ನಿವಾರಿಸಲು ಪ್ರಣವ ಸ್ವರೂಪನಾಗಿ ವಕ್ರತುಂಡಾಕೃತಿಯಲ್ಲಿ ಪ್ರತ್ಯಕ್ಷನಾದದು ದಿನ ಇದೇ. ಆದ್ದರಿಂದ ಚೌತಿ ತಿಥಿ ಎಂದರೆ ಗಣಪತಿಗೆ ಬಲು ಪ್ರೀತಿ. ಶನಿ ದೋಷಕ್ಕೆ ಯಾವ ಗಣಪತಿ ಪೂಜೆ ಮಾಡಿದರೆ ಪರಿಹಾರವಾಗುತ್ತದೆ? ಶನಿಗ್ರಹವು ತ್ರಿಮೂರ್ತಿಗಳನ್ನು ಬಿಡದೆ ಎಲ್ಲ ದೇವಾನುದೇವತೆಗಳನ್ನು ಕಾಡಿರುವನು. ಆದರೆ ಗಣಪತಿ ಮತ್ತು ಆಂಜನೇಯನನ್ನು ಮಾತ್ರ ಹಿಡಿಯಲು ಆಗಲಿಲ್ಲವಂತೆ. ಆದ್ದರಿಂದ ಸಾಡೆ ಸಾತ್ ಶನಿ, ಕಂಟಕ ಶನಿ, ಶನಿ ದೋಷ, ಶನಿ ದಶೆ, ಪಂಚಮ ಶನಿಯ ತೊಂದರೆ ಇರುವವರು ಗಣಪತಿಯನ್ನು ಹೆಚ್ಚು ಆರಾಧಿಸಿದರೆ ಉತ್ತಮ. ಆಗ ಮನಸ್ಸಿಗೆ ನೆಮ್ಮದಿ, ಶಾಂತಿ ಸಿಗುವುದು. ಗಣಪತಿ ಇದರ ಒಳಗಿನ ಅರ್ಥ: ಗ ಎಂದರೆ ಬುದ್ಧಿ, ಣ ಎಂದರೆ ಜ್ಞಾನ, ಪತಿ ಎಂದರೆ ಹಿಡಿತ ಸಾಧಿಸುವವನು. ಅಂದರೆ ಯಾರು ಬುದ್ಧಿ ಮತ್ತು ಜ್ಞಾನದ ಮೇಲೆ ಹಿಡಿತ ಸಾಧಿಸುತ್ತಾನೋ ಆತನೇ ಗಣಪತಿ. ಜಲತತ್ವ ರಾಶಿಯಾದ ಕಟಕ, ವೃಶ್ಚಿಕ ಮತ್ತು ಮೀನ ರಾಶಿಯವರು ಹೆಚ್ಚು ಗಣಪತಿಯನ್ನು ಪೂಜಿಸಬೇಕು. ಗಣಪತಿಯದು ಕನ್ಯಾ ರಾಶಿ. ಈ ರಾಶಿಯವರು ಸಹ ಹೆಚ್ಚು ಪೂಜಿಸಬೇಕು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ like, share and subscribe ಮಾಡಿ ಹಾಗೂ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thanks for watching. Bye.